Hi, hello, ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಸೊ ಟೈಮ್ ಈಗ 11:45 ಆಗ್ತಾಯಿದೆ. ಇವಾಗ ಮೋಹಿತ್ ಬರ್ಡೇಗೆ ನಾವು ಡೆಕೋರೇಷನ್ ಮಾಡೋಣ ಅಂತಿದ್ದೀವಿ. ಬಲೂನ್ಸ್ ಏನಿಲ್ಲ, ನಾರ್ಮಲ್ ಸಿಂಪಲ್ ಡೆಕೋರೇಷನ್ ಮಾಡಿ ಅವನಿಗೆ ಸೆಲೆಬ್ರೇಟ್ ಮಾಡ್ಸೋಣ ಅಂತ ಇದ್ದೀವಿ. ಒಂದು ಫ್ರೆಂಡ್ ಕೇಕ್ ತೊಗೊಂಬಂದಿದ್ದಾನೆ. ಸೊ ಇವಾಗ ಡೆಕೋರೇಷನ್ ಸ್ಟಾರ್ಟ್ ಮಾಡಬೇಕು. ಡೆಕೋರೇಷನ್ ಅಂದರೆ ತುಂಬ ಸ್ಟಾರ್ಟ್ ಮಾಡೋದಂದರೆ ಏನೂ ಇಲ್ಲ ಜಾಸ್ತಿ. ಸೊ ಇವಾಗ ಮಾಡಬೇಕು, ನೋಡಿ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಸೊ ಖಜಾನೆ ಎತ್ಕೊಂಡ್ಬಂದಿದ್ದೀನಿ. ಖಜಾನೆ ಎತ್ಕೊಂಡ್ಬಂದು ಇವಾಗ ಸ್ಟಾರ್ಟ್ ಮಾಡಬೇಕು. ಏನೇನಿದೆ ಗೊತ್ತಿಲ್ಲ. ಸೊ ಬಂದು ಹಾಕ್ತೀವಿ. ಬಲೂನ್ಸ್ ಬೇಡ, ಬಲೂನ್ಸ್ ಊದೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ ನಾವು. ಹ್ಯಾಪಿ ಬರ್ಡೇ ಉದುರ್ಕೊಂಡಿದ್ದೀನಿ. ಹ್ಯಾಪಿ ಬರ್ಡೇ ಏನಾದರೂ ತೊಗೋಬೇಕಿತ್ತು. ಸೊ ಇದೊಂದು ಲೈಟ್ ಮೆಸೇಜ್ ಬಾಕ್ಸ್ ಇದೆ. ನಾನು ಲಾಸ್ಟ್ ಇಯರ್ ರಮಣನ್ ಬರ್ಡೇಗೆ ತರಿಸಿದ್ದು. ಸೊ ಹ್ಯಾಪಿ ಬರ್ಡೇ ಮೋಯಾ ಅಂತ ಬರ್ತೀವಿ ಇದರಲ್ಲಿ. HPPY.
ಏನದು ಸೌಂಡ್? ಈ ಅಲ್ಲಿ ರೂಮಿಂದ ಬರ್ತಾ ಇರೋ ಸೌಂಡ್. ನಮ್ಮಮ್ಮ
ಸೊ ಅಮ್ಮ
ಸಿಂಚಿ ಯಾವ ಲೆವೆಲಿಗೆ ಹೊಡೆದ್ರು ಅಂದರೆ ಲಾಲ್.
ಏನು ಮಾಡ್ತಾ ಇದ್ದೆ, ನಮ್ಮಮ್ಮ ಬೇರೆ ಎದುರಿಸ್ಬಿಡ್ತು. ಈಗ
ನಾನೇನು ಮಾಡ್ದೆ?
ನಾನು ಅವನು ಎದ್ದು ಬಂದ ಅಂದ್ಕೊಂಡು.
ಅವ್ನು ಮಲ್ಗವನೆ.
ಅವ್ನು ಬಾ. ಎಲ್ಲ ವೈ ಎರಡೇ ಇರೋದು.
This is
ಎದ್ದು ಬರ್ಬೇಡ.
ಬಾಯ್ಲೆ, ನಿನ್ನ ಹೆಸರು ಹುಡುಕೊಡ್ಬಾ.
ಬಂದೇ ಬಿಟ್ಟ, ಬಂದೇ ಬಿಟ್ಟ.
ನಿನ್ನ ಹೆಸರು ಹುಡುಕೊಡ್ಬಾ.
ವೇಟ್ ಮಾಡೋಕ್ಕಾಗಲ್ಲ. ಒಳಗಡೆ ರೂಮಲ್ಲಿ ಇರೋಣ ಅನ್ನೋದು ಇಲ್ಲ.
ಎಲ್ಲ ಬರ್ಡೇ ಮಾಡಿದ್ದೆ ಅದು.
ಎಲ್ಲ ಬರ್ಡೇಗೆ ಮಾಡಿದ್ದೆ ಅದು.
ಅಲ್ವೇನಕ್ಕ?
ಅಂದ್ಬಿಟ್ಟ ಅಲ್ಲಿ.
ಹಾಂ,
ಮೋಹಿತ್ ಹಾಕೋಣ.
ಮೋಹಿತ್.
ಮೋಹಿತ್.
ಮೋಹಿತ್ ಹಾಕೋಣ.
ಬೇಡ, ಆಮೇಲೆ ಇಟ್ಟರು ಬೇಕಾಗುತ್ತೆ.
ಮೋಹಿತ್. ಹಾಂ.
ಇಟ್ಟರು ಬೇಕಾಗುತ್ತೆ ಹೋಗಿ ಮೋಹಿತ್ ಹಾಕ್ಬಿಟ್ರೆ ಮೋಹಿತ್.
ಮೋಹಿತ್.
ಮೋಹಿತ್ ಹಿಟ್.
ಇನ್ನೊಂದು ಹೆಚ್ಚಿಲ್ಲ. ಸಾರಿ ಬ್ರದರ್.
ಈ ಎರಡೇ ಹೆಚ್ಚು, ಎರಡು ಹೆಚ್ಚಿರುತ್ತೆ ನೋಡೆ, ಒಂದೇ ಮೂರು ಹೆಚ್ಚು. ಓಕೆ, ಸಾರಿ.
ಮೋಹಿ ಅಂತ ಹಾಕು.
ಮೋಹಿ, ಓಕೆ, ಮೋಹಿನಿ.
ಮೋಹಿ.
ಮೋಹಿನಿ ಅಂತ ಹಾಕೋಣ.
ಮೋಹಿನಿ ಹಾಕೋಣ.
ಮೋಯ.
ಮೋಯಾನು ವೈ ಇಲ್ಲ.
ಮೋಹಿ.
ಅವ್ನು ಸರ್ಪ್ರೈಸ್ ಕೊಡೋಣ ಅಂದರೆ ಬಂದ್ಬಿಟ್ಟ ಆತಗೆ, ಏನು ಮಾಡೋಕ್ಕಾಗಲ್ಲ. ಸೊ ಹ್ಯಾಪಿ ಬರ್ತ್ಡೇ ಮೋಹಿ ಅಂತ ಹಾಕ್ತಿದ್ದೀವಿ. ಲೈಟ್ ಬಿಟ್ಟರೆ
ಕಾಣಲ್ಲ ಅನ್ಸುತ್ತೆ.
ಕಾಣಲ್ಲ. ಲೈಟ್ ಬಿಟ್ಟರೆ.
ಹ್ಞೂ.
ಸೊ ಇದನ್ನು ಇಲ್ಲಿಗಿಡೋಣ, ಮುಂದಕ್ಕಿಡೋಣ.
ಅಲ್ಲೇ ಇಡು.
ಸೊ ಹಾಕ್ಬಿಟ್ಟು ಕವರ್ ಇಟ್ಟಿದ್ರು. ಓಕೆನಾ?
ಹ್ಞೂ ಹ್ಞೂ.
ಹಾಂ. ಸೊ ಇದು ನಾವು ಮಾಡಿರೋ ಡೆಕೋರೇಷನ್. ಗಿಫ್ಟ್ ತಗೊಂಡ್ಬರ್ಬೇಕು. ಅವನಿಗೆ ಆವಾಗಲೇ ಪ್ರೀತಿ ಯಾವುದೋ ಟೀ ಶರ್ಟ್ ಕೊಟ್ಬಿಟ್ಟು ಮೋಹಿತ್ ನಿನ್ನ ಬರ್ಡೇ ಗಿಫ್ಟ್ ಅಂತ ಕೊಟ್ಟಿದ್ದಾರೆ. ಅವನಿಗೆ ಐಡಿಯಾ ಇಲ್ಲ ಅನ್ಸುತ್ತೆ, ಇದು ಬೇರೆ ಗಿಫ್ಟ್ ಇಟ್ಟಿದ್ದೀವಿ ಅವನಿಗೆ ಅಂತ. ಸೊ ಇಲ್ಲಿ ಗಿಫ್ಟ್ ಇಡ್ತಾರೆ. ಅವನ ಫ್ರೆಂಡ್ಸ್ ಒಂದು ಯಾವ ಫೋಟೋ ಹಾಕಿ ಕೇಕ್ ಮಾಡಿಸ್ಕೊಬಂದಿದ್ದಾರೆ ನೋಡಿ, ಒಳ್ಳೆ ಮೋಹಿತ್. 12:02 ಆಗಿದೆ. ಮೇಲೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಕರೆದ್ರು ಕೇಳಿಸ್ತಾ ಇಲ್ಲ, ಫೋನ್ ಒಬ್ಬರು ತೆಗಿತಾ ಇಲ್ಲ. ವೇಟ್ ಮಾಡ್ಕೊಂಡು ಕೂತಿದ್ದೀವಿ. ಒಂದು ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಸೊ ಫ್ರೆಂಡ್ಸ್ ಅಂದರೆ ಗೊತ್ತಿರೋರೇನೆ, ಬಟ್ ಬಂದಿದ್ದಾರೆ, ಮೇಲಿದ್ದಾರೆ. ಕರೀತಾ ಇದ್ರು, ಕೇಳಿಸ್ತಾ ಇಲ್ಲ ಅವರಿಗೆ. ಫೋನ್ ಮಾಡಿದ್ರು ಬರ್ತಾಯಿಲ್ಲ. ಸೊ ವೇಟ್ ಮಾಡ್ತಾಯಿದ್ದೀವಿ. ಪ್ರೀತಿಗಂತೂ ನಿದ್ದೆ ಎಳೀತಾ ಇದೆ, ಅವಳು ನಿದ್ದೆ ಮಾಡಬೇಕಂತ ಇದ್ದಾಳೆ. ನನಗೂ ಸಹ ಸುಸ್ತಾಗಿದೆ. ಬೆಳಗ್ಗೆ ಬೇಗ ಬೇರೆ ಎದ್ದೇಳಬೇಕು, ಹೊರಗಡೆ ಹೋಗೋ ಪ್ಲ್ಯಾನ್ಸ್ ಇದೆ. ಸೊ ನೋಡೋಣ ಎಷ್ಟೊತ್ತವರೆಗೂ ಮಾಡ್ತಾರೆ ಬರೋಕ್ಕೆ ಅಂತ. ಏಯ್ ಸುಮ್ಮನಿರೋ, ಇವನು ಬಂದು thank you thank you ಅಂತೆ. ಮೋಯ ಆರ್ಯ ಎಲ್ಲವನು
ಕರ್ಕೊಂಬರ್ಲ ಬೇಗ.
ಕರ್ಕೊಂಬರ್ರೋಲು.
ಬಾ ಬಾ. Happy birthday to you, Mohit Rajkumar.
Happy birthday Mohit Rajkumar.
ಎಲ್ಲರಿಗೂ ನಮಸ್ತೆ, ನಮಸ್ಕಾರ.
ಎಷ್ಟು 20 ವರ್ಷ ಅಲ್ಲ,
ನಮಸ್ಕಾರ.
ಬನ್ನಿ ಬನ್ನಿ, ಕೇಕ್ ಕಟ್ ಮಾಡಿ, ಕೇಕ್ ಕಟ್ ಮಾಡಿ, ಕೇಕ್ ಕಟ್ ಮಾಡಬೇಕು.
ಮುಗೀತು ಮುಗೀತು, ಟೀನ್ ಮುಗೀತು, ಟೀನೇಜ್ ಮುಗೀತು.
ಯಾರ್ದು ಫೋಟೋ?
ಯಾರೋ ಹೆಂಗಿದೆ ಅಲ್ವಾ? ಏನು
ಈಗ ನನ್ನ ಮಗನ ಕೆಲಸ ಇಲ್ಲ.
ಮೋಹಿತ್ ಏನು ಸಕ್ಕತ್ತಾಗಿದೆ ನೋಡು ಫೋಟೋ.
ಓಕೆ ಫ್ರೆಂಡ್ಸ್, ಕಟ್ ಮಾಡೋಣ ಕೇಕು.
ನಾನು ಆಗ್ಲೇ ನೋಡ, ನಾನು ಆಗ್ಲೇ ವಿಡಿಯೋ ತೆಕ್ಕೊಂಡಾಯ್ತು. ಬಾರಿ ಆರ್ಯ ಇಲ್ಲಿ.
ಏ ಇಲ್ಲಿ ಸಿಕ್ಕಿಸ್ರಿ ಬ್ರೋ.
ಏಯ್,
ಅಷ್ಟು ಚೆನ್ನಾಗೈತೆ.
ಅಷ್ಟು ಚೆನ್ನಾಗಿ.
ಹಲೋ,
ಏನು ಫ್ಯಾನಾ?
ಹಾಂ ಸರಿ ಸರಿ, ಬಾಯ್ ಬಾಯ್.
ಇವ್ರು ಶೇರ್ ಹಾಕ್ತಾರೆ ವಾಟ್ಸಪ್ಪಲ್ಲಿ.
ಹಾಂ
ಹುಷಾರಾಮೇಲೆ ಮೋಹಿತ್ ರಾಜ್ಕುಮಾರ್.
ಬಿಡು.
ಹ್ಞೂ ಅದೇ.
ಸೋಮವಾರ ಸರಿ ಬೀಜ ಮಾಡಲ್ಲ ಒಂದು ನಿಮಿಷ.
ಅಯ್ಯೋ ಹುಷಾರ್, ಶೋಕಿ ಶೋಕಿ ಅಂತೆ.
ಶೋಕಿ.
Birthday to you.
ನಿಬ್ಬ
Happy
ನಿಬ್ಬ, ಹ್ಯಾಪಿ ಬರ್ತ್ಡೇ.
ನಿಬ್ಬ. ನೀನು ಫಸ್ಟ್ ತಿನ್ನಪ್ಪ, ನೀನು ನೀನು ಖುಷಿಯಾಗಿರ್ಬೇಕು.
ನೀನು ತಿಂತು, ದೊಡ್ಡವ್ರು ದೊಡ್ಡವ್ರು.
ಹೋಗು ಆರ್ಯ,
ಬಾ ನೋಡಮ್ಮ ಅಲ್ಲಿ.
ಇಟ್ಕೋ.
ದೊಡ್ಡಮ್ಮ ಮಲಗಿದೆ.
ದೊಡ್ಡಮ್ಮ ಮಲ್ಕೊಂಡೈತೆ.
ತಡಿ ತಡಿ ತಡಿ.
ಏನು ಫುಲ್ ಝೂಮ್ ಮಾಡಿದೆ.
ಅಮ್ಮ ಅಮ್ಮ
ಏನು ಮುಟ್ಟಿದ್ರಿ ಅಂತ?
ಏನು ಇಲ್ಲ, ಗಲೀಜಾಗಿರುತ್ತೆ ಕೈ ಅಂತ.
ಅದೇ ತಿನ್ನ, ಏನು ಮುಟ್ಟಿದ್ರಿ?
ನೀನು ಸಾಕು ನನಗೆ.
ತಿನ್ನ.
ನಿಮಗೆ ಇವಾಗ ನಿಮಗೆ ದೊಡ್ಡ ಪೀಸು, ನಂಗೆ ಅದೆಲ್ಲ ಗೊತ್ತಿಲ್ಲ.
ಇದನ್ನ ತೆಗಿಬೇಕು ತಾನೇ?
Happy birthday.
Thank you ದೊಡ್ಡಮ್ಮ.
ತಿನ್ಬೋದಾ? ಏನಾಗುತ್ತೆ?
ಏ ಅದು ಇದಿರುತ್ತೆ,
Edible ಇರುತ್ತೆ.
ಕಹಿ ಇರುತ್ತಲ್ವ
ಎಡೆಬಲ್ ಇರುತ್ತೆ,
ಏನಾಗಲ್ಲ,
ಸ್ವಲ್ಪ?
ಎಡೆಬಲ್ ಇರುತ್ತೆ ಅದು.
ಅಲ್ಲ, ಬಟ್ ಕಹಿ ಥರ ಎಲ್ಲ ಕಹಿ ಇರುತ್ತೆ.
ಹಾ.
ನಂಗೆ ಬೇಡ, ನನಗೆ ಮಖ ತಿಕ್ಕುತ್ತೆ.
ಆರ್ಯಕಾಂತ್ ಅವ್ರ ಬರ್ಡೇ ಗಿಫ್ಟ್ ನೋಡು.
ಶೋಕಿ.
ಕೊಡು ಹೋಗ್ಲಿ, ಅದು ವಾಪಸ್ ಬೇರೆ ಎತ್ಕೊಂಡ್ಬರ್ತಾವಳೆ.
Thank you.
ಯಾರು?
Already ಹಾಕಂತಾನೆ ಶೋಕಿ.
Welcome.
ಯಾಕೋ ಹೆಂಗೆ
Adjustable ಇದೆ ನೋಡೋದು, ಓಪನ್ ಮಾಡೋದು ತೆಗಿ.
ಇದು ಫಸ್ಟ್ ಹಾಕೊಂಡು ನೋಡು.
ಅಂತಾನೆ
ಹಾಂ, ಹಂಗೆ ತೆಗಿ.
ಹ್ಮ್
ಹೇಗಿದೆ?
ಹ್ಞೂ, ಓಪನ್ ಮಾಡು. ಹ್ಞೂ, ಇವಾಗ ಹಾಕು.
ಹ್ಞೂ, ಅಷ್ಟೆ.
ಕೆಲಸ ಕೊಡಿಸ್ರಿ ಸ್ವಲ್ಪ, ಫುಲ್ ಅಫಿಷಿಯಲ್ ಆಗು.
ಕೆಲಸ ಕೊಡ್ಸ್ರಿ ಯಾರಿಗೆ ಕೆಲಸ?
ಇಂಟರ್ನ್ಶಿಪ್ಪಲ್ಲಿ ಹೆಂಗರು ಹಾಕೊಳ್ಳೋದು ಇದು?
ಹ್ಮ್
ಅದು ಹಂಗೆ ಕಣೋ ವಾಪಸ್ಸು.
ಹಾಂ, ಅಲ್ಲಿ ಫಿಕ್ಸ್ ಮಾಡು ಅಷ್ಟೆ.
ಹ್ಮ್.
ಹ್ಞೂ, ಅಡ್ಜಸ್ಟ್ ಮಾಡ್ಬೋದು ಅದು ಸ್ಟ್ರಾಪು.
ಮಾಡೋದು.
ಚೆನ್ನಾಗಿದೆ.
ತಲೆ ಕೆಟ್ಟೋಗಿ ಏನು ಕೊಡಿಸ್ಬೇಕು ಏನು ಕೊಡಿಸ್ಬೇಕು ಮೋಹಿತ್ ರಾಜ್ಕುಮಾರ್ಗೆ ಅಂತ ಫೈನಲ್.
ನಮ್ಮ ಮನೇಲೇ ತಲೆ ಕೆಡಿಸ್ಕೊಂಡವ್ರೆ.
ಎಲ್ಲ ಎಲ್ಲ ಇದೆಯಲ್ಲ.
ಎಲ್ಲ ಇದೆಯಾ?
ನೀನು ನಿಮ್ಮ ಅಣ್ಣ ಇವಾಗ ಟ್ವಿನ್ನಿಂಗ್ ಮಾಡ್ಬೋದು ನೋಡು ವಾಚಲ್ಲಿ.
ಹ್ಞೂ, ವಾಚ್ ಹಾಕೊಂಡು
ಹೆಂಗೆ?
ಅವ್ನ ಮಕ ಕಾಣಿಸ್ತಲ್ಲ.
ಸೇಮ್ ಇದೆ ಅವನ ಹತ್ರನು.
ಸೇಮ್ ವಾಚ್.
ಹೌದಾ?
ಹ್ಞೂ,
ಹಾಕಿದ್ರು ಸ್ವಲ್ಪ ಇದು ಇದು ಮಾಡಿ, ಅದು ಏನಂತಾರೆ.
ಮಕ ಕಾಣಿಸಲ್ಲ, ಫೋನ್ ಬರ್ತಾನೆ.
ಏನ?
ಅದು ಫಿಟ್ ಮಾಡಿಸ್ಕೊಡ್ತಾಳೆ, ಅದು ತೆಗಿ, ಬೇರೆ ತೆಗಿ ಗಿಫ್ಟ್ ನೀನು ತಗೋ.
ಹಾಂ,
ಶೋಕಿ
ಆರ್ಯಕಾಂತ್ ಅವ್ರಿಗೆ
thank you.
ಶೋಕಿ
ಶೋಕಿ ಅಂತೆ, ಶೋಕಿ.
ಹಂಗೆ ಮೇಬ್ಯಾಕ್ ನೀವು ಹಾಕೊಂಡಿದ್ದೀರಾ ಸರ್? ಓಕೆ ಫ್ರೆಂಡ್ಸ್, ಆದರೆ 8 ಗಂಟೆ ತುಂಬ ಬಿಸಿಲು, ಕಣ್ಣು ಸುಡ್ತಾ ಇದೆ.
ಕಣ್ಣು ಸುಡ್ತಾ ಇದೆಯಾ?
ರಮಣ, ಇದು ಅಡ್ಜಸ್ಟ್ ಮಾಡಿಕೊಡುವ.
ಶೋಕಿಗೆ ಶೋಕಿ.
ಕೊಡೋದು ಆಮೇಲೆ ಮಾಡ್ಕೊಡ್ತೀನಿ ತಡಿ ನಾನು.
ಅದು ಇದು ಲಿಂಕ್ ತೆಗ್ಸ್ಬೇಕು ಅನ್ಸುತ್ತೆ ಅದು.
ಇಲ್ಲ ಇಲ್ಲ, ಅದು
ಲಿಂಕ್ ತಗ್ಸೋದಲ್ಲ,
ಸೆಲ್ಫ್ ಅಡ್ಜಸ್ಟಬಲ್
ಅಡ್ಜಸ್ಟಬಲ್ ಇದೆ,
ಅಡ್ಜಸ್ಟ್
ಇದೆ.
ಸೆಲ್ಫ್
ಕಣ್ಣಿಂದ.
Thank you brother.
adjustable ಇದೆ.
ಏನೋ ನಮ್ಮಮ್ಮ ಗಿಫ್ಟು.
ನಿಮ್ಮಮ್ಮ ಗಿಫ್ಟಾ?
ಫುಲ್ ಶೋಕಿ.
ಸನ್ ಗ್ಲಾಸಸ್ ಹಾಕೊಂಡು ತೆಗಿತಾವಲ್ಲೇ.
ಅದು ಹಾಕಕ್ಕ ಇಲ್ಲಿಗೆ ಕೈಗೆ
ಏನ್ ಶೋಕಿ.
ಶೋಕಿ ಶೋಕಿ ಮಾಡು.
ಯಬ್ಬಾಲೆ. ಅಯ್ಯೋ ಆಯ್ತಪ್ಪ.
ಎಲ್ಲ ಹಾಕೊಂಡು ಮಾಡ್ಬೇಕಾ?
ಇದೆಲ್ಲನೂ ಕಳ್ಸಿದ್ದೆ.
ಮೋಹಿತ್, ಎಲ್ಲಿ ನಮಗೆ ಟ್ರೀಟು?
ನಾಳೆ ಹೋಗೋಣ, ಜಾಗ ಡಿಸೈಡ್ ಮಾಡಿಲ್ಲ ನಾನು ಇನ್ನ.
ಹ್ಞೂ.
ನಾನು ಫರ್ಜಿ ಕೆಫೆ ಟ್ರೀಟ್ ಅಂತೂ ನೀನು
ಅದೇ ಅದು ಫೈನಲ್ ಇಯರ್ ಪಾಸ್ ಆದ್ರೆ
ಫಸ್ಟ್ ಇಯರಿಂದ ಫೈನಲ್ ಇಯರಿಗೆ ಹೋಗ್ಬಿಟ್ಟ.
ತಾನೆ. ಇವಾಗ ಸೇರ್ಸೋದೆಲ್ಲ ಮುಖ್ಯ, ನಾನು ಪಾಸ್ ಆಗಬೇಕು.
ಅದೇ ಕೂರ್ಸ್ಕೊಂಡು ಓದಿಸ್ಬೇಕಾ ನಿನಗೆ ಪಾಸ್ ಆಗೋದಕ್ಕೆ?
ಇಲ್ಲ.
ನೀನು ಪಾಸ್ ಆಗಬೇಕಪ್ಪ
ಅದು ಓದೋದು ನಾನು.
ಇದಾಗುತ್ತೆ.
ಫೈನಲಿ.
ಹ್ಞೂ.
ಝೂಮ್ ಮಾಡು.
ಆವೇಶಂ ಥರ ಬ್ರೋ, ನೀವು ಮಾಡಲೇ ಇಲ್ಲ ನಿಮಗೆ.
ಏನ? ಓ.
ಮಾಡ್ಬೇಕು, ನೀನೇ ಮಾಡು.
ಸಾಕು, ಸಕ್ಕರೆ
ಹೀಗೆ ಬಾಚ್ಕೋ, ಹೀಗೆ ಆವೇಶಲ್ಲಿ ಬಾಚ್ತಾರಲ್ಲ, ಅವನ ಹೆಸ್ರೇನೋ ಒಂದು.
ಅಂಬಾಣಿ.
ಹ್ಞೂ, ಅಂಬಾನ್ ಅಂಬನ್ ಥರ ಬಾಚ್ಕೋ.
ಅಂಬರ್ ಅಂಬರ್. ಕಳಿಸ್ಲಾ?
ಟಾಮಿ
ಕಳ್ಸಿದ್ದೀನಿ ಎಲ್ಲ, ಕಳ್ಸಿದ್ದೀನಿ.
ಕಳಿಸ್ಲಾ ಇದನ್ನ?
ವಾಲೆಟ್ ಅನ್ಸುತ್ತೆ.
ವಾಲೆಟ್ಟೆ.
ಮುಖ ಮುಖ.
ಗೆಸ್.
ನಂದನ್ನು ಆಗಲೇ ಕಳ್ಸಿದ್ದೀನಿ.
ಓ, ಬೆಲ್ಟು.
ಅದು ಕಳಿಸ್ತಾನ.
ಹಾಕು ಹಾಕು.
ಹೆಂಗೆ ಹೆಂಗೆ ಇವಾಗ ಅದನ್ನು ಹಾಕೋಣ, ಈಗ ಈಗ ಹಾಕೊಳ್ಳೋ
ಸಾರಿ ಗೈಸ್, ನೈಟ್ ಪ್ಯಾಂಟು ಆಗಲ್ಲ.
ಹಾಕಲ್ಲ.
ನೈಟ್ ಪ್ಯಾಂಟ್ ಮೇಲೆ ಹಾಕೋ ಫ್ಯಾಷನ್ ಅದು.
ಫ್ಯಾಷನ್ನು.
ಬೇಡ ಬೇಡ
ಏ, ಅದೇ ಲುಂಗಿ ಮೇಲೆ
ಹಾಕೊಳ್ಳೋ ಏನಾರು.
ಒಂದು ಕೆಲಸ ಮಾಡು, ಕತ್ತಿಗೆ ಹಾಕೊಂಬಿಡು.
ಹಾಕೋತಾರಲ್ಲ ಹಾಗೆ ಇವನು ನೈಟ್ ಪ್ಯಾಂಟ್ ಕತ್ತಿಗೆ ಹಾಕೋಬಿಡು.
ಕತ್ತಿಗೆ ಹಾಕೋ, ಅದೇ
ಬೇಡ ಬೇಡ.
ಹೊಸ.
ಏ ಅಲ್ಲ, ಲುಂಗಿ ಮೇಲೆ ಹಾಕೋತಾರಲ್ಲ ಅದೇ ಥರ ಇವಾಗ ಇವನ್ ಫ್ಯಾಷನ್ನು ನೈಟ್ ಪ್ಯಾಂಟ್ ಮೇಲೆ ಹಾಕೊಳ್ಳೋದು. Okay,
Okay okay friends, bye.
bye, say bye.
Good afternoon. Birthday ಬಾಯಿಂದ ಪೂರ್ತಿ ಏನದು ಜೋರ್ ಪೂಜೆ ನಡೀತಾ ಇದೆ. ಜೋರ್ ಪೂಜೆ ಇವತ್ತೇ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಮ್ಮ ಮನೇಲಿ ಈ ಥರ. ಮೋಯ, ಅದ್ರಲ್ಲಿ ಒಂಚೂರು ಇದು ತೆಗೆದ್ಬಿಟ್ಟು ಆಮೇಲೆ ಇದಾಕು. ಅದು ಇದು ತೆಗಿ.
ಆಯ್ತಾ?
ಏನ್ರಿ ಬರ್ಡೇ ಬಾಯ್, ಇಷ್ಟು ಜೋರು ಪೂಜೆ ಮಾಡ್ತಿದ್ದೀರಾ?
ಹಂಗೆ ಪೂಜೆ ಮಾಡ್ಬೇಕಂತೆ.
ಹೌದಾ?
Happy birthday Motu.
ಅಲ್ಲಿ ಎಪಿಕ್ ಆಗಿ ಸ್ಟ್ರೈಟ್ಲಿ ಮಾಡ್ಕೋತಾ ಇದ್ದಾಳೆ ಸ್ಟೂಲ್ ಮೇಲೆ ನಿಂತ್ಕೊಂಡು. ಮೈ ಗಾಡ್, ಯಾರು? ನಾನೇ ನಾಗವಲ್ಲಿ ನೇನೇರಾ. ಬ್ಯೂಟಿಫುಲ್ ಫೇಸ್ ತೋರಿಸ್ತೀಯಾ? ರೆಡಿ ಆಗಕ್ ಬಂದಿದ್ದಾಳೆ ಮಾನಿ. ನೀವು ಬ್ಯೂಟಿ ನಾವು ಅಂತೆ. ಇಲ್ಲಿ ಇನ್ನ ಇಬ್ರು ರೆಡಿ ಆಗಿದ್ದಾರೆ, ಅವ್ರನ್ನ ಆಮೇಲೆ ತೋರಿಸ್ತೀನಿ. ಸೊ ರೆಡಿ ಆಗಿದ್ದೀನಿ. ಇದು ನನ್ನ ಫುಲ್ ಔಟ್ಫಿಟ್. ಹಂಗೆ ಮಾಡಬೇಡ. ಸೊ ಇದು ನನ್ನ ಫುಲ್ ಔಟ್ಫಿಟ್. ಸೊ ಇವಾಗೆಲ್ಲ ರೆಡಿ ಆಗಿದ್ದಾರೆ, ಇವಾಗ ಹೊರಡಬೇಕು. ಸೊ ಹೋಗೋಣ ಬನ್ನಿ.
ಶೂಸ್ ತರ್ಸೋಣ.
I wearing this heels.
Shoes and bags.
Mohit birthday ಪಾರ್ಟಿಗೆ ಅಂತ ನಾವು ಲುಲು ಮಾಲಲ್ಲಿರೋ ಬದ್ಮಾಶಿಗೆ ಹೋಗಿದ್ವಿ. ಸೊ ಅಲ್ಲಿ ಊಟ ಮುಗಿಸ್ಕೊಂಡು ಬಂದು ಲೇಟ್ ಆಯಿತು. ಸೊ ನಾನು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, bye.